ಭಾರತದ ವಿದೇಶಾಂಗ ಸಚಿವರಿಗೆ ವಿದೇಶಾಂಗ ಸಚಿವ ಆಗಿರುವ ಗೌರವ ಮತ್ತು ಸ್ಥಾನಮಾನ modi ಆಡಳಿತ ಅವಧಿಯಲ್ಲಿ ಇದೇ ಮೊದಲ ಬಾರಿಗೆ ಸಿಗುತ್ತಿರುವ ಹಾಗಿದೆ. ಹೌದು, ಜುಲೈ 3 ಮತ್ತು 4ರಂದು ಕಜಕಿಸ್ತಾನದಲ್ಲಿ ನಡೆಯಲಿರುವ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಸಭೆಗೆ ಪ್ರಧಾನಿ modi ಹೋಗ್ತಾ ಇಲ್ಲ. ಬದಲಾಗಿ ಆ ಸಭೆಗೆ ತೆರಳುವುದು ವಿದೇಶಾಂಗ ಮಂತ್ರಿ ಜೈಶಂಕರ್. modi ಆಡಳಿತದ 10 ವರ್ಷಗಳಲ್ಲಿ ವಿದೇಶಾಂಗ ಸಚಿವ ಇಂತಹ ಯಾವುದೇ ಮಹತ್ವದ ಸಭೆಗಳಲ್ಲಿ ಭಾಗವಹಿಸಿದ ನೆನಪು ಬರುತ್ತಿಲ್ಲ. ಇಂತಹ ಸಭೆಗಳನ್ನು ಪ್ರಧಾನಿಯಾಗಿ modi ತಪ್ಪಿಸಿಕೊಂಡದ್ದೂ ಇಲ್ಲ. ಮೂರನೆಯ ಬಾರಿ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ ಮಾರನೇ ದಿನವೇ ವಿದೇಶ ಯಾತ್ರೆಗೆ ಹೊರಟವರು ಈ modi. ಪರಸ್ಪರ ಸಹಕಾರದ ಅತ್ಯಂತ ಮಹತ್ವದ ಈ ಸಭೆಯಲ್ಲಿ ಭಾಗವಹಿಸುತ್ತಿಲ್ಲ ಅಂದ್ರೆ ಇದರಲ್ಲಿ ಏನೋ ವಿಶೇಷ ಇದೆ. modi ಪ್ರಧಾನಿಯಾಗಿ ತಮ್ಮ 10 ವರ್ಷಗಳ ಇತಿಹಾಸದಲ್ಲಿ ಅದೆಷ್ಟು ವಿದೇಶ ಪ್ರವಾಸ ಮಾಡಿಲ್ಲ. ಚಿಕ್ಕ ಪುಟ್ಟ ಸಭೆಗಳಲ್ಲೂ ಭಾಗವಹಿಸಿ ವಿದೇಶಿ ನಾಯಕರೊಂದಿಗೆ ಫೋಟೋ ಕ್ಲಿಕ್ಕಿಸಿಲ್ಲ. ತಾನೊಬ್ಬ ವಿಶ್ವನಾಯಕ ಎಂದು ತನ್ನ ಮಡಿಲ ಮಾಧ್ಯಮಗಳ ಮೂಲಕ ಪ್ರಚಾರ ಪಡೆದಿಲ್ಲ. ಆದರೆ ಈಗ modi ವರ್ತನೆಯಲ್ಲಿ ಬದಲಾವಣೆಯಾದಂತಿದೆ. ಮೊದಲು ಸಂಸತ್ತಿಗೆ ಗೈರು ಹಾಜರಾಗಿ ವಿದೇಶ ಪ್ರವಾಸದಲ್ಲಿದ್ದ modi ಇದೀಗ ಸಂಸತ್ ಅಧಿವೇಶನದ ನೆಪವೊಡ್ಡಿ ಮಹತ್ವದ ಚೀನಾ ಮತ್ತು ರಷ್ಯಾ ಅಧ್ಯಕ್ಷರು ಉಪಸ್ಥಿತಿ ಇರುವ ಶೃಂಗಸಭೆಯಲ್ಲಿ ಭಾಗವಹಿಸುತ್ತಿಲ್ಲ. ಸಂಸತ್ ಅಧಿವೇಶನ ಇದೆ ಎಂಬ ನೆಪ bjp ಕೊಟ್ಟಿದೆ. ಸಂಸತ್ ಅಧಿವೇಶನದ ನಡುವೆಯೇ modi ಅದೆಷ್ಟೋ ವಿದೇಶ ಯಾತ್ರೆ ಮಾಡಿದ ಇತಿಹಾಸವಿದೆ ಎಂದು ಪ್ರತಿಪಕ್ಷದವರು ಮಾಡುತ್ತಿರುವ ಆರೋಪ ಅವಾಸ್ತವ ಏನಲ್ಲ. ಪ್ರಧಾನಿ modi ಈ ಸಭೆಯಿಂದ ದೂರ ಇರುವ ವಾಸ್ತವ ಏನೆಂದರೆ ಮೋದಿಗೆ ಚೀನಾ ಮತ್ತು ರಷ್ಯಾ ನಾಯಕರ ಜೊತೆ ಮಾತನಾಡಲು ಭಯವಾಗುತ್ತಿರಬಹುದು. ಚೀನಾ ನಿರಂತರ ಭಾರತದ ಭೂಪ್ರದೇಶ ಕಬಳಿಸುವಾಗ ತುಟಿಕ್ ಪಿಟಿಕ್ ಎನ್ನದ modi ಅಲ್ಲಿ ಹೇಗೆ ಭಾರತ ಸಾರ್ವಭೌಮತ್ವ ಸಾರುತ್ತಾರೆ ಎಂಬುದು ಮೂಲ ಪ್ರಶ್ನೆಯಾಗಿದೆ. ಇನ್ನೊಂದೆಡೆ ವಿಪಕ್ಷಗಳು ದಿನೇ ದಿನೇ ಬಲಿಷ್ಠವಾಗುತ್ತಿವೆ. ಯಾವಾಗ ಏನು ಆಗುತ್ತದೋ ಎಂದು ಹೇಳುವಂತೆಯೇ ಇಲ್ಲ. ಒಂದು ವೇಳೆ ತನ್ನ ಅನುಪಸ್ಥಿತಿಯಲ್ಲಿ ನಿತೀಶ್ ಮತ್ತು ನಾಯ್ಡು ಎಲ್ಲಿ ಮಾಯವಾಗ್ತಾರೆ ಎಂಬ ಭಯ ನರೇಂದ್ರ modi ಅವರಿಗೆ ಕಾಡುತ್ತಿದೆ. ಇಂತಹ ರಾಜಕೀಯ ಅತಂತ್ರತೆಯ ಕಾರಣದಿಂದಲೇ modi ಇಂಪಾರ್ಟೆಂಟ್ ಮೀಟಿಂಗ್ಗೆ ಗೈರು ಹಾಜರಾಗ್ತಾ ಇದ್ದಾರೆ. ವಾರದ ಹಿಂದೆ ಅಷ್ಟೇ G7 ಸಭೆಗೆ modi ಹೋಗಿದ್ದರು. ಅಲ್ಲಿ ಉಪಸ್ಥಿತರಿದ್ದ ವಿಶ್ವ ನಾಯಕರ ಜೊತೆ ಫೋಟೋ ತೆಗೆದುಕೊಂಡಿದ್ದು ಬಿಟ್ಟರೆ ಬೇರೇನೂ ಮಾಡಲಾಗಲಿಲ್ಲ. ಒಂದೇ ಒಂದು ಸಭೆ ನಡೆಸಲಾಗಲಿಲ್ಲ. ಯಾರು ಯಾವ ಸಭೆಗೂ ಇವರನ್ನ ಆಹ್ವಾನಿಸಲಿಲ್ಲ. ಇದು ಪ್ರಧಾನಿಯಾಗಿ ಮೋದಿಗೆ ಮಾಡಿದ ಅವಮಾನವಲ್ಲವೇ? ಅವಶ್ಯಕತೆ ಇಲ್ಲದ ಸಭೆಗೆ ಹೋಗಿ ಭಾರತಕ್ಕೆ modi ಮಾಡಿದ ಅವಮಾನವಾಗಿತ್ತು. ದೇಶದ ಹಿತದ ಬಗ್ಗೆ, ದೇಶದ ಸಾರ್ವಭೌಮತ್ವದ ಬಗ್ಗೆ ಧ್ವನಿ ಎತ್ತಬಹುದಾಗಿದ್ದ ಅತಿ ಮಹತ್ವದ ಸಭೆಗೆ ಇದೀಗ modi ಹೋಗುತ್ತಿಲ್ಲ. ಇವರು ನಮ್ಮ ವಿಶ್ವಗುರು.